ಆಯೋಜಿಸಿರುವ HR Swachh Mission 2025, Apollo HR Dasara powered. ಮೂರನೇದು, ಈ ಒಂದು ಮೋಟಿವೇಶನ್ ಅನ್ನು ಪಡೆದುಕೊಂಡು ಬೇರೆ ಸಂಘ ಸಂಸ್ಥೆಗಳು, ಯುವಕ ಯುವತಿಯರು ಒಗ್ಗಟ್ಟಾಗಿ ಬಂದು ನಾವು ಕೂಡ ಇದರಿಂದ ಹೇಗೆ ಪ್ರೇರೇಪಿತರಾಗಬಹುದು ಎನ್ನುವ ಒಂದು ಆಶಯದೊಂದಿಗೆ ಇದನ್ನು ಮಾಡ್ತಾ ಇದ್ದೇವೆ. ಎಲ್ಲದಕ್ಕಿಂತ ಮೂಲ ಉದ್ದೇಶ, 2016ರಲ್ಲಿ ಮೈಸೂರಿಗೆ ಭಾರತದ ಅತ್ಯಂತ ಸ್ವಚ್ಛ ನಗರಿ ಎಂಬ ಬಿರುದನ್ನ ನಮಗೆ ತಂದುಕೊಟ್ಟಿದ್ದು. ಆ ಬಿರುದನ್ನ ಮತ್ತೆ ಪಡಿಬೇಕು ಅನ್ನೋ ಮಹದಾಶಯ ಮತ್ತು ಹಂಬಲವನ್ನ ನಮ್ಮ HR forum ಹೊಂದಿದೆ. ಹಾಗೂ ಅದರಿಂದ ನಾವು ಹೇಗೆ ನಮ್ಮ ಅಳಿಲು ಸೇವೆಯಾಗಿ ಸಹಾಯ ಮಾಡಬಹುದು ಅನ್ನೋ ಮೂಲ ಉದ್ದೇಶ ಈ ಒಂದು ಚಿಕ್ಕ ಜಾಗದಲ್ಲಿ ಸ್ವಚ್ಛ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. TN Srivatsa sir ಅವರ ಜೊತೆ ಕೈಗೂಡಿಸಬೇಕೆಂದು ಕೇಳಿಕೊಳ್ತೇನೆ.
ಸರ್, ಸುಮ್ಮನೆ
ಸುಮ್ಮನೆ ಬನ್ನಿ ಸರ್, ಹಂಗೆ.
ಸರ್.
ಸರ್, ಮಾಡಿ.
ಗೌತಮ್, ಮುಂದೆ.
ಮುಂದೆ ಬನ್ನಿ.
ಹಾಗೆ ಲೈನ್ ಮುಂದಕ್ಕೆ ಹೋಗ್ತಾ ಇದ್ರೆ ಅದು ಮುಂದೆ ಬರುತ್ತೆ ಸ್ವಚ್ಛತೆ.
Sir, turn this side, sir.
ಏನು ಆರಂಭ ಮಾಡಿದ್ದಾರೆ. ಇದರ ಮೂಲ ಉದ್ದೇಶ ಮೂರು. ಒಂದು, ನಮ್ಮ ಮೈಸೂರು ನಗರದ ಸ್ವಚ್ಛತೆ ಹಾಗೂ ನೈರ್ಮಲ್ಯ ಬೇಕು. ಆದ್ರೆ ನಂಗೆ ಇದು ಬೇಕು ಕೇಳಿಸ್ತಾ ಇಲ್ಲ. ಬೇಕಾ ಬೇಡವಾ? ಖಂಡಿತ ಇದು ನಮಗೆ ಬೇಕು. ಈ ಒಗ್ಗಟ್ಟಾಗಿ ಬಂದು ಸಮಾನ ಮನಸ್ಕರಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಕೇವಲ ಈ ದಿನ ಮಾತ್ರವಲ್ಲದೆ ನಿರಂತರವಾಗಿ ಇದನ್ನ ಒಂದು ಅಭಿಯಾನವನ್ನ.
ನಮಸ್ಕಾರ ಬಂಧುಗಳೇ, ಎಲ್ರಿಗೂ ಬೆಳಗಿನ ಶುಭೋದಯಗಳು. ನಮಸ್ಕಾರ ಎಲ್ರಿಗೂ. ನಿನ್ನೆ ತಾನೇ ಕನ್ನಡ ರಾಜ್ಯೋತ್ಸವದ 70ನೇ ವರ್ಷವನ್ನ ನಾವು ಆಚರಿಸ್ಕೊಂಡಿದ್ದೀವಿ. ನಾವು ಮುಂದಿನ ಒಂದೊಂದೂವರೆ ತಿಂಗಳುಗಳ ಕಾಲ ಕನ್ನಡದ ರಾಜ್ಯೋತ್ಸವವನ್ನ ಆಚರಿಸೋ ಮುಖಾಂತರ ಕನ್ನಡ ಪ್ರೇಮವನ್ನ ನಾವೆಲ್ಲರೂ ಮೆರಿತೀವಿ. ಸ್ವಚ್ಛ ಮೈಸೂರು ಅನ್ನುವಂಥ ಒಂದು ಥೀಮಿನ ಅಡಿಯಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ಬೆಳಗ್ಗೆನೆ ಹೇಳಿದ್ರು ಪ್ರಾಸ್ತಾವಿಕವಾಗಿ ನಮ್ಮೆಲ್ಲರನ್ನೂ ಕುರಿತು ಮಾತನಾಡಿದಂಥವ್ರು, ಸ್ವಾಗತವನ್ನ ಮಾಡಿದಂಥವ್ರು, ಮೈಸೂರು 2016ರಲ್ಲಿ ಸ್ವಚ್ಛ ಮೈಸೂರು ಅಂತ ತಗೊಂಡಿತ್ತು, ಆಮೇಲಿಂದ ಕಡಿಮೆ ಆಗಿದೆ, ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಅನ್ನುವಂಥದ್ದನ್ನ.
ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಬಂಧುಗಳೇ. ಕಾರ್ಯಕ್ರಮದಲ್ಲಿ ಒಂದು ಸ್ವೀಟ್ ಕೊಟ್ಟರು. ಆ ಸ್ವೀಟನ್ನ ಕೆಳಗಡೆ ಒಂದು ಪೇಪರನ್ನು ಮಾಮೂಲಿ ಏನು ಕೊಡ್ತಾರೆ, ಆ ಪೇಪರನ್ನ ತೆಗೆದು ಜೋಬಲ್ ಹಾಕೋರು ಅಂತ, ನೀವು ತೆಗೆದು ಜೋಬ್ಗೆ ಹಾಕೊಂಡ್ರೆ ಬಹಳ ಖುಷಿ ಆಯಿತು ಅಂತ ಹೇಳ್ದ. ಆಕ್ಚುಲಿ ನಾ ಕೆಳಗೆ ಹಾಕ್ಬೇಕಾಗಿತ್ತು, ಆದ್ರೆ ಯಾತಕ್ಕೆ ಜೋಬಲ್ ಹಾಕೊಂಡೆ ಅಂತ ಗೊತ್ತಿಲ್ಲ ನನಗೆ. ಅದ್ರಲ್ಲೇನೋ ನಾನೇನೋ ಬಹಳ ಸ್ವಚ್ಛ ಮೈಸೂರು ಇಡ್ತಾ ಇದ್ದೀನಿ, ಅದಕ್ಕೆ ಜೋಬಲ್ ಹಾಕೊಂಡಿದ್ದೀನಿ ಅಂತಲ್ಲ. ಆದ್ರೆ ಜೋಬೊಳಗೆ ಅದು ಆಟೋಮೆಟಿಕ್ ಆಗಿ ಆ ಪೇಪರ್ ಹೋಗಿತ್ತು. ಆದ್ರೆ ಗಮನಿಸಿದಂತ ಹುಡುಗ ನನ್ನನ್ನು ಎಚ್ಚರಿಸಿದ್ದೇನು ಅಂದ್ರೆ, ನಾನು ಯಾವ್ದನ್ನ ಮಾಡಕ್ಕೆ ಅಂತ ಹೊರಟಿರ್ಲಿಲ್ವೋ ಅದು ಇನ್ನು ಮುಂದಕ್ಕೆ ಪರ್ಮನೆಂಟ್ ಆಗಿ ಮಾಡುವ ರೀತಿಯಲ್ಲಿ ಆ ಹುಡುಗ ನನಗೆ ಪಾಠ ಹೇಳ್ಕೊಟ್ಟ ಅಂತ ಹೇಳೋಕೆ ನಾನು ಬಯಸ್ತೇನೆ. ಈ ಕಾರಲ್ಲಿ ಹೋಗ್ತಾ ಚಾಕ್ಲೇಟ್ ಏನಾದ್ರು ತಗೊಂಡ್ರೆ ಅದನ್ನ ಎಲ್ಲೂ ಎಸೆಯಕ್ಕೆ ಹೋಗಲ್ಲ, ಪೇಪರ್ನಲ್ಲಿಟ್ಟು ನನ್ನ ಡ್ರೈವರ್ಗೆ ಆಮೇಲೆ ಇದನ್ನ ಡಸ್ಟ್ಬಿನ್ಗೆ ಹಾಕ್ಬೇಕಪ್ಪ ಅಂತ ಹೇಳುವಷ್ಟು ಮಟ್ಟಿಗೆ ಒಬ್ಬ ಹುಡುಗ ನನಗೆ ಪ್ರೇರೇಪಣೆಯನ್ನ ಕೊಟ್ಟಿದ್ದಾನೆ ಅನ್ನೋ ಮಾತನ್ನ ಬಹಳ ಸಂತೋಷದಿಂದ ಹಂಚ್ಕೊಳ್ಳೋಕೆ ಬಯಸ್ತೇನೆ. ಇವತ್ತು ಮೈಸೂರು ಸ್ವಚ್ಛ ಎಲ್ಲ ಕಡೆ ನೋಡ್ತಾ ಇದ್ದೀವಿ ನಾವು, ಏನ್ ನಡೀತಾ ಇದೆ ಅಂತೇಳಿ. ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋರು ಇಟ್ಟಿದೆ, ಒಂದ್ ಕ್ಲೀನ್ ಮಾಡೋಕ್ಕಾಗಿಲ್ಲ, ವ್ಯವಸ್ಥೆ ಸರಿ ಇಲ್ಲ ಅನ್ನುವಷ್ಟ್ರ ಮಟ್ಟಿಗೆ ನಾವು ಮೈಸೂರನ್ನ ಇನ್ನೆಲ್ಲೂ ರೌಂಡ್ ಹೊಡೆಯೋದು ಬೇಡ. ಮೈಸೂರು ಒಳಗಡೆ ಇರುವಂತ ಬರೀ ಒಂದಷ್ಟು ಸ್ಮಶಾನಗಳನ್ನ ರೌಂಡ್ ಹೊಡೆದ್ಬಿಟ್ರೆ ಮೈಸೂರು ಯಾವ ಸ್ಥಿತಿಲಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ ನಮ್ಗೆ. ಆ ಹಿನ್ನೆಲೆಯಲ್ಲಿ ಮುಂದಿನ ದಿವಸಗಳಲ್ಲಿ ಯಾವ್ಯಾವ ರುದ್ರಭೂಮಿಗಳು ಯಾವ್ಯಾವ ಕಮ್ಯುನಿಟಿ ವೈಸ್ ಸೇರ್ಕೊಂಡಿದೆ, ಹಾಗೆ ನಿಮ್ಮಂಥ ಅಸೋಸಿಯೇಷನ್ ಅವ್ರನ್ನು ಸೇರಿಸ್ಕೊಂಡು ಅದನ್ನು ಒಂದ್ಸಲ ಕ್ಲೀನ್ ಮಾಡಿ ಯಾವುದಾದ್ರೂ ಒಂದೀಗ ನಾವು ರಂಗರಾವಣ್ ಸನ್ಸ್ ಅವ್ರನ್ನ ಈ ಹರಿಶ್ಚಂದ್ರ ಘಾಟಲ್ಲಿರುವಂಥ ಸುಡುವ ಸ್ಮಶಾನವನ್ನ ರೆಡಿ ಮಾಡಿಕೊಡ್ತೀವಿ, ಆಮೇಲೆ ನೀವು ಮೇಂಟೈನ್ ಮಾಡಿಕೊಡಿ ಅನ್ನುವಂಥ ಮನವಿಯನ್ನು ಮಾಡಿದ್ದೀವಿ. ಅವ್ರು ಹೇಳಿದ್ರೆ ಕಂಪ್ಲೀಟ್ ಮಾಡಿಕೊಟ್ಬಿಡಿ, ನಾವು ಆಮೇಲೆ ಅದನ್ನ ಮೇಂಟೆನೆನ್ಸ್ ಮಾಡ್ತೀವಿ. ಆ ರೀತಿಯಲ್ಲಿ ಇರುವಂಥ ಈ ಎಲ್ಲ ಕಾರ್ಯಕ್ರಮದ ಜೊತೆಗೆ ನರೇಂದ್ರ ಮೋದಿಯವರು ಕೊಟ್ಟಂತ ಸ್ವಚ್ಛ ಭಾರತದ ಕಲ್ಪನೆಯ ಮುಖಾಂತರ ಇವತ್ತು ಇಡೀ ದೇಶ ನಡೀತಾ ಇದೆ. ಅದೇ ನದಿ ಪಾತ್ರನೂ ಇರ್ಬೋದು, ಈ ಥರದ ಕ್ಲೀನ್ ಸಿಟೀಸ್ ಅಂತ ಅನ್ನಿಸ್ಕೊಂಡಿರುವಂಥ ಊರುಗಳಲ್ಲೂ ಈ ಥರದ್ದು ನಡೀತಾ ಇದೆ. ನಿಮ್ಮೆಲ್ಲರ ಸಹಭಾಗಿತ್ವ ಮತ್ತು ನಿಮ್ಮೆಲ್ಲರ ಕೋಆಪರೇಷನ್ ಇಂದ ಜಿಲ್ಲಾಡಳಿತ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ ಇದೆ. ಆ ರೀತಿಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ NI college ಅವ್ರನ್ನು ಸೇರಿಸ್ಕೊಂಡಂಗೆ ಅಪೋಲೋ ಹಾಸ್ಪಿಟ್ಲು ಎಲ್ಲ ಗ್ರೂಪ್ ಅವರು ಸೇರ್ಕೊಂಡು ಮಾಡ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಮೈಸೂರಿನ ಹಿರಿಮೆ ಗರಿಮೆಗೆ ನಿಮ್ದು ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ ಅನ್ನುವಂಥ ಬಹಳ ಅಚಲವಾದ ನಂಬಿಕೆಯೊಂದಿಗೆ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ ಬಂಧುಗಳೇ.
ನಂಗೆ ಸ್ವಲ್ಪ ಅನುಮಾನ ಇತ್ತು, ಸ್ಟೂಡೆಂಟ್ಸ್ ಬರ್ತಾರ ಇಷ್ಟು ಕೆಲಸಕ್ಕೆ, ನಮಗೊಂದು 200 ಜನ 250 ಜನ ಆಗ್ತಾರ ಅಂತ ಯೋಚನೆ ಇತ್ತು. ಆಮೇಲೆ ಬೆಳಗ್ಗೆ ಬಂದಾಗ ನಂಗೆ ಸ್ವಲ್ಪ ಧೈರ್ಯ ಆಯಿತು, ಸಾಕಷ್ಟು ಜನ ಬಂದಿದ್ದಾರೆ ವಾಲಂಟ್ರಿಯಾಗಿ, ಇದಕ್ಕೆ ಯಾವುದೋ ಅಟೆಂಡೆನ್ಸ್ ಇಲ್ಲ, ಅದು ಸ್ವಂತ ಬಂದಿದ್ದಾರೆ ಅಂದರೆ ನಿಮಗೆಲ್ಲ ಇದ್ರ ಬಗ್ಗೆ ಕಾಳಜಿ ಇದೆ ಅನ್ನೋದ್ರದ್ದು ಒಂದು ತೋರಿಸುತ್ತೆ. ಭಾಳ ಸಂತೋಷ.
ನಾನು ಈ ಎರಡು ಮಾತನ್ನ ಆಡ್ಬೋದು, ಯಾಕೆ ಅಂದರೆ ಪ್ರತಿ ದಿವಸ ನಾನು ಸಂಜೆ 7 ಗಂಟೆ 7:30 ಅಷ್ಟೊತ್ತಿಗೆ ನಾನು ವಾಕಿಂಗ್ ಮುಗಿಸಿ ಬಂದಮೇಲೆ ನಮ್ಮ ರಸ್ತೆಯಲ್ಲಿ ಒಂದು ರೌಂಡ್ ಓಡಾಡ್ತೀನಿ. ಅಲ್ಲಿ ಪ್ಲಾಸ್ಟಿಕ್ ಎಲ್ಲ ಇದ್ದರೆ ಎತ್ಬಿಟ್ಟು ಒಂದು ಕಡೆ ಹಾಕ್ತೀನಿ. ಮತ್ತು ಕಸ್ತೋರ್ ಒಬ್ಬರೇ ನೀವು ಮಾಡ್ತೀರಿ ಕೆಲಸ ಅನ್ನೋರು. ಆಮೇಲೆ ಆಮೇಲೆ ಜನಗಳಿಗೆಲ್ಲ ಗೊತ್ತಾಗ್ಬಿಟ್ಟಿದೆ ಬೀದಿನಲ್ಲಿ ಅಲ್ಲಿ ಕಸ ಎಸ್ರು ಎತ್ತಾಕ್ತಾರೆ ಅಂತ ಬೈತೀನಿ. ಒಂದ್ಸಲ ಏನಾಗೋಯ್ತು ಅಂತಂದರೆ, ನಾನು ಹಿಂಗೆ ನನ್ನ ಎದುರುಗಡೆ ಒಂದು ಯಾರೋ ಕಸ ಎಸ್ತರು, ನಾನು ಚೆನ್ನಾಗಿ ಬೈದೆ. ಆಮೇಲೆ ಅವ್ರ ಹತ್ರ ಜಗಳಕ್ಕೆ ನಿಂತರು, ನಾನು ಎಲ್ಲೋ ಕಸ ಎಸಿತಿದ್ರು ನೀವ್ಯಾಕೆ ಬಂದು ಬೈತೀರಾ ಅಂತ, ಇದು ಹೇಗೆ ಸಂಬಂಧ ಅಂತ. ಆಮೇಲೆ ಅಲ್ಲಿ ಬರ್ತಾ ಇದ್ದವರೆಲ್ಲ ಗಲಾಟೆ ನಿಲ್ಸ್ಕೊಂಡ್ರು. ಅವ್ರ ಪಾಪ ಪ್ರತಿ ದಿವಸ ಕಸ ಎತ್ತಾಕ್ತಾರೆ, ನೀವೆಲ್ಲ ಇಲ್ಲಿ ಬಂದು ಕಸ ಎಸಿತೀರಾ, ಜೊತೆಲಿ ಅವ್ರ ಹತ್ರ ಜಗಳ ಆಡ್ತೀರಲ್ಲ ಅಂತ ಅವ್ರ ಮೇಲೆ ಕುಸ್ತಿಗೆ ಹೊರಟೋದ್ರು. ಹೀಗೆ ಆದ್ರೆ ನಾನು ಸುಮ್ಮನೆ ಇರಲ್ಲ ನೀವೆಲ್ಲ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀನಿ ಮನೆ ಈಗ ಅಂದ್ಬಿಟ್ಟು ಆ ಮಟ್ಟಿಗೆ ಜನ ಕೋಪ ಮಾಡ್ಕೊಂಬಿಟ್ರು ಅವ್ರು ನನ್ನ ಹತ್ರ ಒಂದು ಮಾತಾಡಿದಕ್ಕೆ. ಅಂದರೆ ಇದು ನಮ್ಮ ವೈಯಕ್ತಿಕ ಬದುಕಿನಲ್ಲೂ ಕೂಡ ಪ್ರತಿ ದಿವಸ ನಮ್ಮ ಸುತ್ತ ನಮಗೆ ಸಂಬಂಧಪಟ್ಟಿದ್ದ ವಿಚಾರ ಅಲ್ಲ, ನಾವ್ಯಾಕೆ ಇದ್ರ ಬಗ್ಗೆ ಮಾತಾಡಬೇಕು, ಇದು ನಮ್ಮ ವ್ಯಾಪ್ತಿಗೆ ಮೀರಿದ್ದು, ಏನಾದರೂ ಮಾಡ್ಕೊಳ್ಳಿ ಅಂತ ಇದೆ. ದಯವಿಟ್ಟು ಹತ್ರ ಇರಬಾರ್ದು, ಪ್ಯಾಸಿವ್ ಆಗಿರಬಾರ್ದು, ಸಾಕಷ್ಟು ಆ್ಯಕ್ಟಿವ್ ಆಗಿರಬೇಕು. ನಾನು ಜಾಸ್ತಿ ಮಾತ್ಕೊಂಡು ಏನು ಹೇಳಲ್ಲ. ಮೈಸೂರು ಸಿಟಿ HR ಗ್ರೂಪ್ನವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. HR Navami ಅನ್ನೋ ಒಂದು ಪ್ರೋಗ್ರಾಮ್ನಲ್ಲಿ ಅವರು 9 ದಿವಸಗಳ ಕಾಲ ಈ ಥರ ಸೋಷಿಯಲ್ ಸರ್ವಿಸ್ ಮಾಡ್ತಾರೆ. ಅದರಲ್ಲಿ ಸ್ವಚ್ಛ ಅಭಿಯಾನ ಕೂಡ ಒಂದು, ಅದು ಈ ದಿವಸ ಮಾಡ್ತಾ ಇದ್ದಾರೆ. ನಿಮ್ಮ ಈ ಅಭಿಯಾನಕ್ಕೆ ಎಲ್ಲ ಯಶಸ್ಸು ಸಿಗಲಿ ಅಂತ ಹಾರೈಸ್.
Sir, ready sir? Sir, hello sir, hello.
And ಒಂದು ದೊಡ್ಡ ಥಮ್ಸ್ ಅಪ್ ಕೊಡ್ಬೋದಾ ಮೈಸೂರು ಸ್ವಚ್ಛತೆ? A B C D E. ಕೇವಲ ಫೋಟೋ ಮಾತ್ರ ಅಲ್ಲ,
ಸ್ವಚ್ಛ ಮೈಸೂರು ಜೋರಾಗಿ ವಿತ್ ಆಡಿಯೋ.
ಎಲ್ಲರೂ ಜೋರಾಗಿ ಸ್ವಚ್ಛ ಮೈಸೂರು ಅಂತ ಹೇಳಿ.
1 2 3 ಹೇಳಿ. ಒಂದ್ಸಲಿ ಒಂದ್ಸಲಿ.
ಒನ್.